ಮಳವಳ್ಳಿ ಪಟ್ಟಣದ ಕಾಳಿಕಾಂಬ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ರಥೋತ್ಸವ, ಅಪಾರ ಭಕ್ತರಿಂದ ದರ್ಶನ, ವಿಶೇಷ ಪೂಜೆ. ಮಳವಳ್ಳಿ ಪಟ್ಟಣದ ಕೋಟೆ ಬೀದಿಯಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸೋಮವಾರ ಬೆಳಗ್ಗೆ ಕಾಳಿಕಾಂಬ ಶಕ್ತಿ ದೇವತೆಗೆ ವಿಶೇಷ ಪೂಜೆ ಸಲ್ಲಿಸಿ ಉತ್ಸವ ಮೂರ್ತಿಯನ್ನು ರಥದ ಮೇಲೆ ಕೂರಿಸಿ ಮೆರವಣಿಗೆ ನಡೆಸಲಾಯಿತು. ವಿಶೇಷ ವರದಿ ಮಂಟೇಸ್ವಾಮಿ.
ಸೇವಾ ಸಮಿತಿ ಹಾಗೂ ಮಳವಳ್ಳಿ ತಾಲೂಕು ವಿಶ್ವಕರ್ಮ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಸುಮಾರು 200 ವರ್ಷಗಳ ಇತಿಹಾಸ ಇರುವಂಥ ಕಾಳಿಕಾಂಬ ದೇವಸ್ಥಾನದ ಏನು ಪ್ರತಿ ವರ್ಷದಂತೆ ಶಿವರಾತ್ರಿಯ ಮಾರನೆಗೆ ನಡೆಯುವ ರಥೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸತಿ ಸೂಕ್ಷ್ಮವಾಗಿ ಏನು ಕಾಳಿಕಾಂಬ ದೇವಿಯು ಈ ಸತಿ ರಥೋತ್ಸವವನ್ನು ಅದ್ಧೂರಿಯಾಗಿ ವಿಶ್ವಕರ್ಮ ಸಮಾಜ ಹಾಗೂ ಎಲ್ಲ ಸಮುದಾಯದ ಜನರನ್ನು ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇರೋದಕ್ಕೆ ಕಾಳಿಕಾ ದೇವಿಗೆ ನಮಿಸುತ್ತಾ, ಇವತ್ತು ಏನು ಪ್ರತಿ ವರ್ಷ ಈ ರಥೋತ್ಸವವನ್ನು ನಡೆಸ್ತೇವೆ, ಹಾಗೆ ಪ್ರತಿ ವರ್ಷದಂತನೂ ಕೂಡ ಎಲ್ಲ ಸಮಾಜಗಳಿಗೂ, ಎಲ್ಲ ವರ್ಗಗಳಿಗೂ, ಎಲ್ಲ ಏನು ಮುಂಬರುವ ಮುಂಗಾರು ಏನಿದೆ ಅದು ಎಲ್ಲ ರೈತರಿಗೆ ಒಳ್ಳೆಯದನ್ನು ತರಲಿ ಅಂತ ಕಾಳಿಕಾ ದೇವಿಯಲ್ಲಿ ಆಶಿಸುತ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಎಲ್ಲ ವಿಶ್ವಕರ್ಮ ಸಮಾಜ ಹಾಗೂ ಇತರೆ ಸಮಾಜದ ಬಂಧುಗಳಿಗೆ ವಂದಿಸುತ್ತಾ, ಮುಂದೆ ಬರುವಂತಹ ದಿನಗಳಲ್ಲಿ ಜನರಿಗೆ ಶಾಂತಿ, ನೆಮ್ಮದಿ, ಆಯುಷು, ಆರೋಗ್ಯವನ್ನು ಕೊಡಲಿ ಅಂತ ಶ್ರೀ ಕಾಳಿಕಾದೇವಿಯಲ್ಲಿ ಪ್ರಾರ್ಥಿಸುತ್ತಾ ಎಲ್ಲರಿಗೂ ವಂದಿಸ್ತೇನೆ. ಜೈ ಹಿಂದ್, ಜೈ ವಿಶ್ವಕರ್ಮ, ಜೈ ಕಾಳಿಕಾದೇವಿ.